ಅಂತಂದರೆ ಒಂದು ಯಾವುದೋ ಒಂದು ಒಳ್ಳೆಯ ವಿಷಯ ಇಟ್ಕೊಂಡು ಮಾತಾಡ್ಬೋದು. ಅತಿ ದುಃಖದ ವಿಷಯ, ಒಂದು ಹೆಣ್ಮಗಳನ್ನ ಹಾಡ ಹಗಲತ್ತೆ ಒಂದು ಕಾಲೇಜಿನ ಆವರಣದಲ್ಲಿ ಕೊಲೆ ಮಾಡ್ತಾನ ಅಂತಂದರೆ ಅವನಿಗೆ ಯಾವುದೇ ರೀತಿಯ ಒಂದು ಕಾನೂನಿನ ಭಯ ಇಲ್ಲ. ಆ ವ್ಯಕ್ತಿನ ಇವತ್ತಿನ ದಿನ 9 ದಿನಗಳಾಯ್ತಲ್ಲ ಸರ್ ಇವತ್ತಿಗೆ, ಹಾಂ, ಅಷ್ಟು ದಿನ ಆದರೂ ಸಹ ಕಾನೂನು ಇನ್ನೂ ತನಿಖೆನೇ ನಡೆಸ್ತಾ ಇದೆ. ನೀವು CBI ತನಿಖೆ, CID ತನಿಖೆ ಕೊಡೋ ಬದಲಿ ನಮ್ಮಂಥ ಕಾನೂನು ನಮಗೆ ಖಾಕಿ ಹಾಕಿರುವಂಥವ್ರ ಕೈಲೇ ಕೊಟ್ಬಿಡ್ರಿ. ಅವ್ರು ಯಾವುದೇ ರೀತಿಯಿಂದ ಎನ್ಕೌಂಟರ್ ಮಾಡಿ ಹೊಡಿಬೋದು ಅವ್ರನ್ನ. ನೀವು ಆ ಥರ ಅವ್ರನ್ನ ಆ ತನಿಖೆ ಈ ತನಿಖೆ ಅಂತ ಹೇಳಿ 4-5 ವರ್ಷ ಜೈಲಿನಲ್ಲಿ ಇಟ್ಟು ಆಮೇಲೆ ಅವ್ರನ್ನ ಹೊರಗಡೆ ಬಿಡೋದ್ರಿಂದ ಈ ರೀತಿ ಮೊದಲೆಲ್ಲ ಸಾಮಾನ್ಯ ಜನಗಳಲ್ಲಿ ಈ ಥರ ಆಗ್ತಿತ್ತು ಅನ್ಯಾಯ. ಆದರೂ ಯಾರು ಅದನ್ನ ನೆಗ್ಲೆಕ್ಟ್ ಮಾಡಿದ್ರು. ಇವತ್ತು ಕಾರ್ಪೊರೇಟ್ ಮಗಳ ಮೇಲೆ ಆಗಿದೆ, ನಾಳೆ ನಮ್ಮ ಮೇಲೂ ಕೂಡ ಆಗುತ್ತೆ, ನಾಳೆ ನಾಳೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳ ಮೇಲೆ ಆಗುತ್ತೆ. ನೀವು ಕಾನೂನದವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂಡಬೇಡ್ರಿ. ಇವಾಗ ಅಲ್ಲಿಂದ ಇಲ್ಲಿಂದ ಒಂದೊಂದು ಊರ ಸಂಘಟನೆ ಜನಗಳು ಬರ್ತಾ ಇದ್ದೀವಿ. ಆದರೆ ಮುಂದೊಂದು ದಿನ ಇಡೀ ಕರ್ನಾಟಕ ರಾಜ್ಯನೇ ಒಂದಾಗುತ್ತೆ. ನೇರ ನ್ಯಾಯ ಸಾವಿಗೆ ಒಂದು ನ್ಯಾಯ ಸಿಕ್ಕೇ ಸಿಗುತ್ತೆ. ನೀವು ಎಲ್ಲಿ ತನಕ ನ್ಯಾಯ ಕೊಡಲ್ಲ, ನಾವು ಅಲ್ಲಿ ತನಕ ನ್ಯಾಯ ಕೊಡೋ ತನಕ ಬಿಡಲ್ಲ. ಈ ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗಿದೆ ಅಂತಂದರೆ ನಮ್ಮೆಲ್ಲರಿಗೂ ನಾಳೆ ಆಗುತ್ತೆ. ಸೊ ಈ ಅನ್ಯಾಯನ ಇಲ್ಲಿಗೆ ಮುಕ್ತಾಯ ಆಗಬೇಕು. ನಮ್ಮ ಎಲ್ಲ ಜನ ಸಮಾಜದವರು ಈ ಒಂದು ಹೋರಾಟಕ್ಕೆ ಉಗ್ರವಾದ ಒಂದು ಹೋರಾಟ ಮಾಡ್ತೀವಿ. ಅಪ್ಪಾಜಿ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ನಿಮ್ಮ ಮಗಳು ಸತ್ತಿದ್ದಾಳಂತೆ ನೀವು ಇಲ್ಲಿದ್ದಕ್ಕೆ ವಾಪಸ್ ರಿಟರ್ನ್ ಆಗಬೇಡ್ರಿ. ಇಡೀ ಕರ್ನಾಟಕದ ಮಕ್ಕಳ ಭವಿಷ್ಯನೂ ನಿಮ್ಮ ಕೈಯಲ್ಲಿದೆ. ಇವತ್ತು ನಿಮ್ಮ ಮಗಳು ಮಾತ್ರ ಸತ್ತಿರಬಹುದು, ಆ ನಾಳೆ ದಿನ ನಮ್ಮನ್ನು ಮಾಡ್ತಾರೆ. ನೀವು ನಿಮ್ಮ ಮಗಳನ್ನ ಕಳ್ಕೊಂಡು 4-5 ದಿನ ನಿಮ್ಮಲ್ಲಿ ಹತ್ಕೊಂಡು ನಿಮ್ಗೆ ನೋವಿದೆ. ನಾವು ಯಾರು ನಿಮ್ಮ ಮಗಳ ಪ್ಲೇಸ್ನ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಮಕ್ಕಳ ಭವಿಷ್ಯ ಕರ್ನಾಟಕದಲ್ಲಿ ಎಲ್ಲ ಮಕ್ಕಳ ಭವಿಷ್ಯನೂ ನಿಮ್ಮ ಕೈಯಲ್ಲಿದೆ. ಈ ಹೋರಾಟದ ಜೊತೆ ನಿಮ್ಮ ಬೆಂಬಲ ಜೊತೆ ನಾವಿದ್ದೀವಿ, ನಮ್ಮ ಸಂಘಟನೆ ಕೂಡ ಇದೆ. ಇದಕ್ಕೆ ನ್ಯಾಯ ಸಿಗೋತರ ಮಾತ್ರ ನೀವು ಬಿಡಬೇಡ್ರಿ. ನಿಮ್ಮ ಕಡೆ ಆಗಲ್ಲ ಅಂದರೆ ನಮ್ಗೆ ಒಪ್ಪಿಸ್ಬಿಡಿ. ನಾವು ಅವನು ಯಾವ ರೀತಿ ಹಾಡು ಹಗಲತ್ತೆ ಕಾನೂನು ಬೆದರಿಕೆ ಇಲ್ಲಾರ್ದೆ ಹೊಡೆದನಲ್ಲ, ನಾವು ಅವನ ಸೇದ ನೇರ್ ಅವನಿಗೆ ಚಪ್ಪಲಿ ಹಾರ ಹಾಕಿ ಅವನ ಕತ್ತಿ ಮೇಲೆ ಕೂಡಿಸಿ ಅವನ ತಲೆ ಬೋಳಿಸಿ ಅವನ ಜೀವ ಹೊಡಿತಿ. ಅವನ ಜೀವನ ಹೆಂಗೆ ತೆಗಿಬೇಕಂತ ನಮ್ಗೆ ಗೊತ್ತದ. ಅವನ ಜೀವ ತೆಗೆದ್ಮ್ಯಾಕ ಯಾವ ಒಂದು ವ್ಯಕ್ತಿನೂ ಈ ರೀತಿ ಕೆಟ್ಟ ರೀತಿ ಅನ್ಯಾಯ ಮಾಡಲ್ಲ ಅಂತ ನಾನು ಗೌರ್ಮೆಂಟ್ಗೆ ಒಂದು ಮನವಿಯನ್ನು ಮಾಡ್ಕೊತೇನೆ.